ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಇಂದಿನ ಮೊದಲ ಪ್ರಶ್ನೆ ನಾನ್ನೂರ ಒಂದು. ಹೈಡ್ರೋಜನ್ ಮತ್ತು ನೈಟ್ರೋಜನ್ ಆವಿಷ್ಕಾರ ಮಾಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಹೆನ್ರಿ ಕ್ಯಾವೆಂಡಿಶ್. ಪ್ರಶ್ನೆ ನಾನ್ನೂರ ಎರಡು. ಒಂದು ಮಂಡಲದ ಮೂಲಕ ಹರಿಯುವ ವಿದ್ಯುತ್ತಿನ ಪರಿಮಾಣವನ್ನು ಅಳತೆ ಮಾಡಲು ಉಪಯೋಗಿಸುವ ವಿದ್ಯುತ್ ವಿಭಜನೀಯ ಕೋಶ ಯಾವುದು? ಸರಿಯಾದ ಉತ್ತರ ವೋಲ್ಟಾಮೀಟರ್. ಪ್ರಶ್ನೆ ನಾನ್ನೂರ ಮೂರು. ವೋಲ್ಟಾಮೀಟರ್ನ ಇನ್ನೊಂದು ಹೆಸರು? ಸರಿಯಾದ ಉತ್ತರ ಕೋಲೋಮಾಪಕ. ಇದು ವೋಲ್ಟಾಮೀಟರ್ನ ಇನ್ನೊಂದು ಹೆಸರು. ಪ್ರಶ್ನೆ ನಾನ್ನೂರ ನಾಲ್ಕು. ಯಾವುದೇ ಧಾತು ಹೈಡ್ರೋಜನ್ನೊಂದಿಗೆ ವರ್ತಿಸಿದಾಗ ಬರುವ ದ್ವಿಧಾತು ಯಾವುದು? ಸರಿಯಾದ ಉತ್ತರ ಹೈಡ್ರೈಡ್. ಪ್ರಶ್ನೆ ನಾನ್ನೂರ ಐದು. ತಾಮ್ರದ ಸಲ್ಫೇಟನ್ನು ಕಾಯಿಸಿ ಪಡೆದ ಬಿಳಿ ಪುಡಿಯನ್ನು ಗಾಳಿಗೊಡ್ಡಿದಾಗ ತಂತಾನೆ ನೀಲಿಯಾಗಲು ಕಾರಣವೇನು? ಸರಿಯಾದ ಉತ್ತರ ಗಾಳಿಯಲ್ಲಿ ತೇವಾಂಶ ಸೇರಿಕೆಯಿಂದ ತಾಮ್ರದ ಸಲ್ಫೇಟನ್ನು ಕಾಯಿಸಿ ಪಡೆದ ಬಿಳಿ ಪುಡಿಯನ್ನು ಗಾಳಿಗೊಡ್ಡಿದಾಗ ಅದು ತಂತಾನೆ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಪ್ರಶ್ನೆ ನಾನ್ನೂರ ಆರು. ಆಮ್ಲ ಮತ್ತು ಆಲ್ಕೋಹಾಲ್ಗಳಲ್ಲಿ ನೀರು ನಷ್ಟವಾದಾಗ ದೊರೆಯುವ ಸಂಯುಕ್ತಗಳು ಯಾವುವು? ಸರಿಯಾದ ಉತ್ತರ ಎಸ್ಟರ್ ಸಂಯುಕ್ತಗಳು. ಪ್ರಶ್ನೆ ನಾನ್ನೂರ ಏಳು. ಕಾಯಿಸಿ ಆರಿಸಿದ ನೀರಿಗೆ ರುಚಿ ಇರುವುದಿಲ್ಲ ಏಕೆ? ಸರಿಯಾದ ಉತ್ತರ ನೀರಿನಲ್ಲಿ ಆಕ್ಸಿಜನ್ ಇರುವುದಿಲ್ಲ. ಕಾಯಿಸಿ ಆಯ್ ಆರಿಸಿದ ನೀರಿನಲ್ಲಿ ಆಕ್ಸಿಜನ್ ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗಿ ಕಾಯಿಸಿ ಆರಿಸಿದ ನೀರಿನಲ್ಲಿ ಆಕ್ಸಿಜನ್ ಇರುವುದಿಲ್ಲ. ಆದ್ದರಿಂದ ಆ ನೀರು ರುಚಿ ಇರುವುದಿಲ್ಲ. ಪ್ರಶ್ನೆ ನಾನ್ನೂರ ಎಂಟು. ಆಮ್ಲ ಮಳೆಯಲ್ಲಿರುವ ಸಂಯುಕ್ತ ವಸ್ತುಗಳು ಯಾವುವು? ಸರಿಯಾದ ಉತ್ತರ ಇಂಗಾಲದ ಡೈಆಕ್ಸೈಡ್, ಗಂಧಕದ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್. ಪ್ರಶ್ನೆ ನಾನ್ನೂರ ಒಂಬತ್ತು. ನೀರಿನಲ್ಲಿ ತಾತ್ಕಾಲಿಕ ಗಡಸುತನವನ್ನು ಉಂಟುಮಾಡುವ ವಸ್ತುಗಳು ಯಾವುವು? ಸರಿಯಾದ ಉತ್ತರ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಸಲ್ಫೇಟ್. ಪ್ರಶ್ನೆ ನಾನ್ನೂರ ಹತ್ತು. ಗಡಸು ನೀರಿನಲ್ಲಿ ನೊರೆ ನೀಡುವ ವಸ್ತು ಯಾವುದು? ಸರಿಯಾದ ಉತ್ತರ ಡಿಟರ್ಜೆಂಟ್.
ಪ್ರಶ್ನೆ ನಾನ್ನೂರ ಹನ್ನೊಂದು, ನೀರಿನಲ್ಲಿ ಆಕ್ಟಿವೇಟೆಡ್ ಕಾರ್ಬನ್ ಅನ್ನು ಹಾಯಿಸಲು ಕಾರಣವೇನು? ಸರಿಯಾದ ಉತ್ತರ, ನೀರಿನಲ್ಲಿರುವ ಅನಪೇಕ್ಷಿತ ವಾಸನೆ ನಿವಾರಿಸಲು ನೀರಿನಲ್ಲಿ ಆಕ್ಟಿವೇಟೆಡ್ ಕಾರ್ಬನ್ ಅನ್ನು ಹಾಯಿಸುತ್ತಾರೆ. ಪ್ರಶ್ನೆ ನಾನ್ನೂರ ಹನ್ನೆರಡು, ಸೋಸುಕದ ಮೂಲಕ ಶೋಧಿತ ನೀರಿಗೆ ಚೆಲುವೆ ಪುಡಿ ಅಂದರೆ ಬ್ಲೀಚಿಂಗ್ ಪೌಡರ್ ಅಥವಾ ಕ್ಲೋರಿನ್ ದ್ರಾವಣ ಸೇರಿಸಲು ಕಾರಣವೇನು? ಸರಿಯಾದ ಉತ್ತರ, ಈ ಬ್ಲೀಚಿಂಗ್ ಪೌಡರ್ ನೀರಿನಲ್ಲಿ ರೋಗಾಣುಗಳನ್ನು ನಾಶ ಮಾಡುತ್ತದೆ. ಪ್ರಶ್ನೆ ನಾನ್ನೂರ ಹದಿಮೂರು, ನೀರಿನ ಸಂಸ್ಕರಣಾ ವಿಧಾನದಲ್ಲಿ ಆರಂಭದಿಂದ ಕೊನೆಯ ತನಕ ಸೂರ್ಯನ ಬೆಳಕು ಸಾಧ್ಯವಿರುವ ಮಟ್ಟಿಗೆ ನೀರಿನ ಮೇಲೆ ಬೀಳುವಂತೆ ತೊಟ್ಟಿಗಳನ್ನು ನಿರ್ಮಿಸಿರುತ್ತಾರೆ. ಇದಕ್ಕೆ ಕಾರಣವೇನು? ಸರಿಯಾದ ಉತ್ತರ, ನೆರಳಾತೀತ ಕಿರಣಗಳು ಸೂಕ್ಷ್ಮ ಜೀವ ನಾಶ ಮಾಡುವುದರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಸೂರ್ಯನ ಬೆಳಕು ನೀರಿನ ಮೇಲೆ ಬೀಳುವಂತೆಯೇ ತೊಟ್ಟಿಗಳನ್ನು ನಿರ್ಮಿಸುತ್ತಾರೆ. ಪ್ರಶ್ನೆ ನಾನ್ನೂರ ಹದಿನಾಲ್ಕು, ಭೂಮಿಯಲ್ಲಿ ಬರ್ಫ್ ಮತ್ತು ಹಿಮ ಪ್ರವಾಹದ ರೂಪದಲ್ಲಿರುವ ಶುದ್ಧ ನೀರಿನ ಪ್ರಮಾಣವೆಷ್ಟು? ಸರಿಯಾದ ಉತ್ತರ, ಶೇಕಡ ಎಪ್ಪತ್ತೈದರಷ್ಟು ಶುದ್ಧ ನೀರು ಹಿಮ ಪ್ರವಾಹದ ರೂಪದಲ್ಲಿ ಇರುತ್ತದೆ. ಪ್ರಶ್ನೆ ನಾನ್ನೂರ ಹದಿನೈದು, ನೀರು ಹರಿಯುವ ಪರಿಣಾಮದ ದರವನ್ನು ಸೂಚಿಸುವ ಮಾನ ಯಾವುದು? ಸರಿಯಾದ ಉತ್ತರ ಕ್ಯೂಸೆಕ್. ಪ್ರಶ್ನೆ ನಾನ್ನೂರ ಹದಿನಾರು, ಪ್ರತಿ ಸೆಕೆಂಡಿಗೆ ಎಷ್ಟು ಘನ ಅಡಿ ನೀರು ಹರಿಯುತ್ತದೆ ಎಂದು ಹೇಳುವುದೇ? ಸರಿಯಾದ ಉತ್ತರ ಕ್ಯೂಸೆಕ್. ಪ್ರಶ್ನೆ ನಾನ್ನೂರ ಹದಿನೇಳು, ಕ್ಯೂಸೆಕ್ನ ವಿಸ್ತೃತ ರೂಪ? ಸರಿಯಾದ ಉತ್ತರ ಕ್ಯೂಬಿಕ್ ಫೀಟ್ ಪರ್ ಸೆಕೆಂಡ್. ಪ್ರಶ್ನೆ ನಾನ್ನೂರ ಹದಿನೆಂಟು, ನೀರಿನ ಗಾತ್ರವನ್ನು ಅಳೆಯುವ ಮಾನ? ಸರಿಯಾದ ಉತ್ತರ ಟಿ ಎಂ ಸಿ. ಪ್ರಶ್ನೆ ನಾನ್ನೂರ ಹತ್ತೊಂಬತ್ತು, ಟಿ ಎಂ ಸಿಯ ವಿಸ್ತೃತ ರೂಪ? ಸರಿಯಾದ ಉತ್ತರ ತೌಸಂಡ್ ಮಿಲಿಯನ್ ಕ್ಯೂಬಿಕ್ ಫೀಟ್, ಸಾವಿರ ಮಿಲಿಯನ್ ಘನ ಅಡಿ ನೀರು. ಪ್ರಶ್ನೆ ನಾನ್ನೂರ ಇಪ್ಪತ್ತು, ಸಂಪೂರ್ಣ ಶುದ್ಧ ಶುದ್ಧವಾದ ನೀರನ್ನು ಪಡೆಯುವ ಅತಿ ಸುಲಭವಾದ ವಿಧಾನ? ಸರಿಯಾದ ಉತ್ತರ ಆಸವನ ಮತ್ತು ಸಾಂದ್ರೀಕರಣ ವಿಧಾನ. ಇದರಿಂದ ಸಂಪೂರ್ಣ ಶುದ್ಧವಾದ ನೀರನ್ನು ಪಡೆಯಬಹುದು ಅತಿ ಸುಲಭವಾದ ವಿಧಾನದಿಂದ.
ಇಲ್ಲಿಯವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋದಲ್ಲಿ ಯಾವುದಾದರೂ ತಪ್ಪಾದ ಮಾಹಿತಿ ಇದ್ದಲ್ಲಿ ನಿಮ್ಮ ಆಕ್ಷೇಪಣೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳಿ. ಮತ್ತಷ್ಟು ಪ್ರಶ್ನೆಗಳೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.